Hello friends, welcome to my channel. ನೊಂದ ಮನಸ್ಸುಗಳಿಗೆ ಸಾಂತ್ವನದ ನುಡಿಗಳು. ಇವತ್ತಿನ ಮೋಟಿವೇಶನಲ್ ಕ್ವಾಟ್ಸ್ ನಿಮಗಾಗಿ ಚಾಣಕ್ಯರು ಏನು ಹೇಳಿದ್ದಾರೆ ನೋಡೋಣ ಬನ್ನಿ. ಈ ಎಲ್ಲ ಗುಣಗಳು ನಿಮ್ಮನ್ನು ಏಳಿಗೆಯತ್ತ ಕೊಂಡೊಯ್ಯುತ್ತದೆ ಎಂದಿದ್ದಾರೆ ಚಾಣಕ್ಯ. ಬದುಕುವುದು ಮುಖ್ಯವಲ್ಲ, ಹೇಗೆ ಬದುಕುತ್ತೇವೆ ಎನ್ನುವುದೇ ಬಹಳ ಮುಖ್ಯ. ಸರಿಯಾದ ದಾರಿಯಲ್ಲಿ ಸಾಗಿದಾಗ ಬದುಕು ಸುಂದರವಾಗುತ್ತದೆ. ಬದುಕಿನಲ್ಲಿ ಕಷ್ಟಗಳು, ಅಡ್ಡಿ ಆತಂಕಗಳು ಇರಬಹುದು, ಬರಬಹುದು. ಆದರೆ ಈ ಕಷ್ಟಗಳಿಗೆ ಕುಗ್ಗದೆ, ಅಡ್ಡದಾರಿಯನ್ನು ಹಿಡಿಯದೆ ಮುಂದೆ ಸಾಗಿದಾಗ ಒಂದಲ್ಲ ಒಂದು ಸಲ ಖುಷಿಯ ಬೆಳಕು ಖಂಡಿತ ಮೂಡುತ್ತದೆ. ತಪ್ಪುಗಳನ್ನು ಒಪ್ಪಿಕೊಳ್ಳಿ, ತಿದ್ದಿಕೊಳ್ಳಿ. ತಪ್ಪು ಮಾಡದ ಮನುಷ್ಯನಿಲ್ಲ. ಮನುಷ್ಯನು ಕಲಿಯುವುದು ತನ್ನ ತಪ್ಪುಗಳಿಂದಲೇ. ಆದರೆ ಆದ ತಪ್ಪನ್ನು ಒಪ್ಪಿಕೊಳ್ಳುವುದು ಕೂಡ ಅಷ್ಟೇ ದೊಡ್ಡ ಗುಣ. ಮೊದಲು ನಮ್ಮ ತಪ್ಪನ್ನು ಒಪ್ಪಿಕೊಳ್ಳಬೇಕು. ತಪ್ಪುಗಳಿಂದ ತಪ್ಪಿಸಿಕೊಳ್ಳಲು ನಾನಾ ದಾರಿಗಳು ಇರಬಹುದು. ಆದರೆ ತಪ್ಪನ್ನು ಒಪ್ಪಿಕೊಳ್ಳುವುದು ಬಹಳ ಮುಖ್ಯ. ಸ್ಫೂರ್ತಿ ಪಡೆಯಿರಿ, ನಕಲು ಮಾಡಬೇಡಿ. ಒಳ್ಳೆಯ ವಿಷಯಗಳನ್ನು ಎಲ್ಲ ಕಡೆಯಿಂದ ಸ್ವೀಕರಿಸಬೇಕು. ನಾವು ಎಷ್ಟು ಒಳ್ಳೆಯ ವಿಷಯ ಸಂಗತಿಗಳನ್ನು ರೂಢಿಸಿಕೊಳ್ಳುತ್ತೇವೆಯೋ ಅಷ್ಟು ನಮ್ಮೊಳಗೆ ಅದ್ಭುತ ಪರಿವರ್ತನೆಯಾಗುತ್ತದೆ. ಯಶಸ್ಸಿಗೆ ಬೇರೆಯವರ ಸ್ಫೂರ್ತಿ ಕೂಡ ಬಹಳ ಮುಖ್ಯ. ಬೇರೆಯವರಿಂದ ಸ್ಫೂರ್ತಿ ಪಡೆದು ಪರಿಶ್ರಮದಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದಾಗ ಯಶಸ್ಸು ಖಂಡಿತ ಸಿಗುತ್ತದೆ. ಅಡ್ಡದಾರಿಯಿಂದ ಯಶಸ್ಸು ಸಿಗದು. ಒಂದೊಮ್ಮೆ ತಕ್ಷಣಕ್ಕೆ ಸಿಕ್ಕರೂ ಅದು ದೀರ್ಘಕಾಲಕ್ಕೆ ಉಳಿಯದು. ಅಡ್ಡದಾರಿಯಿಂದ ಬಂದ ಯಶಸ್ಸಿನ ಆಯಸ್ಸು ಬಹಳ ಕಡಿಮೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವುದನ್ನು ನಕಲು ಮಾಡಲು ಹೋಗಬೇಡಿ. ಧನ್ಯವಾದಗಳು.